ಪೊಲೀಸ್ ಅದೆಷ್ಟೇ ಎಚ್ಚರಿಕೆ, ಸಲಹೆ ಸೂಚನೆ ನೀಡಿದರೂ ಗ್ರಾಹಕರ ಸೆಳೆಯುವ ಭರದಲ್ಲಿ ಗೋಕರ್ಣದ ವಸತಿ ಗೃಹದ ಮಾಲೀಕರು ಸರಿಯಾದ ದಾಖಲೆ ಪರಿಶೀಲಿಸದೆ ವಸತಿ ನೀಡುತ್ತಿದ್ದು, ಏನಾದರೂ ಅವಘಡ ಸಂಭವಿಸಿದಾಗ ಅಧಿಕಾರಸ್ಥರ ವಸೂಲಿ ಹಚ್ಚಿ ಪ್ರಕರಣ ಮುಗಿಸಿಕೊಳ್ಳುತ್ತಾರೆ. ಇದಕ್ಕೆ ಮೊನ್ನೆಯ ಮತ್ತೊಂದು ಘಟನೆ ಸೇರ್ಪಡೆಯಾಗಿದೆ.
ಆಕೆ ವಿವಾಹಿತೆ. ಆತನು ಜೊತೆಯಲ್ಲಿ ಬಂದ ಕಾರಣ ದಂಪತಿಗಳು ಎಂದು ತಿಳಿದು ವಸತಿ ಗೃಹದಲ್ಲಿ ತಂಗಲು ಕೊಠಡಿಯನ್ನ ನೀಡಿದ್ದರು. ಆದರೆ ಮುಂಜಾನೆ ನೋಡಿದರೆ ಈ ಕೊಠಡಿ ಬೀಗ, ಒಳಗಿನಿಂದ ಮಹಿಳೆ ಕೂಗು. ಹೀಗೆ ಅಂಕಲ್ ಆಂಟಿ ಪ್ರೇಮ್ ಕಹಾನಿಯ ದುರಂತ ಕತೆ ನಡೆದಿದ್ದು ಇಲ್ಲಿನ ರಥಬೀದಿ ವಸತಿ ಗೃಹದಲ್ಲಿ. ಬೆಳಗಾವಿಯ ಚಿಕ್ಕೋಡಿಯ ಮಹಿಳೆ ಮತ್ತು ಪುಣೆಯ ವ್ಯಕ್ತಿ ನಡುವೆ ಬಸ್ ಪ್ರಯಾಣದಲ್ಲಿ ಪರಿಚಯವಾಗಿ ಮೂರು ತಿಂಗಳಿಂದ ಗೆಳೆತನವಾಗಿತ್ತು. ಇದು ಪ್ರೇಮಕ್ಕೆ ತಿರುಗಿದೆ. ಮಹಿಳೆ ಗಂಡನ ಜೊತೆ ಯಾವುದೋ ಕಾರಣಕ್ಕೆ ದೂರವಾಗಿದ್ದಳು. ಇದನ್ನೇ ಬಂಡವಾಳ ಮಾಡಿಕೊಂಡ ವ್ಯಕ್ತಿ ಇವಳನ್ನ ಮದುವೆಯಾಗುವುದಾಗಿ ನಂಬಿಸಿದ್ದು, ನಂತರ ವಿವಿಧ ಸ್ಥಳಗಳಿಗೆ ಪ್ರವಾಸಕ್ಕೆ ಹೋಗಿ ಬರುವ ಎನ್ನುತ್ತಾ ಮಹಿಳೆಯನ್ನ ಬುಧವಾರ ಸಂಜೆ ಇಲ್ಲಿ ಕರೆದುಕೊಂಡು ಬಂದಿದ್ದ ಎನ್ನಲಾಗಿದೆ. ರಥಬೀದಿಯ ವಸತಿ ಗೃಹವೊಂದರಲ್ಲಿ ಕೊಠಡಿ ಬಾಡಿಗೆ ಪಡೆದಿದ್ದಾರೆ. ರಾತ್ರಿ ಇಬ್ಬರೂ ಮದ್ಯಪಾನ ಮಾಡಿದ್ದರು ಎನ್ನಲಾಗಿದ್ದು, ನಶೆಯಲ್ಲಿ ಮಹಿಳೆ ಮಲಗಿದ ವೇಳೆ ಅವಳ ಹತ್ತಿರವಿದ್ದ ಚಿನ್ನಾಭರಣ, ಮೊಬೈಲ್ ಒಳಗೊಂಡ ಬ್ಯಾಗ್ ಅನ್ನ ತೆಗೆದುಕೊಂಡು ಕೊಠಡಿ ಲಾಕ್ ಮಾಡಿ ಪ್ರಿಯಕರ ನಾಪತ್ತೆಯಾಗಿದ್ದಾನೆ. ಮುಂಜಾನೆದ್ದು ನೋಡಿದಾಗ ಜೊತೆ ಬಂದವನು ಕಾಣ್ತಿಲ್ಲ. ತನ್ನ ಬಳಿಯಿದ್ದ ವಸ್ತುಗಳು ಇಲ್ಲದನ್ನ ನೋಡಿ ಗಾಬರಿಗೊಂಡು ಕಿರುಚಾಡಿದ ವೇಳೆ ಹೊರಗಡೆ ಬೀಗ ಹಾಕಿ ತೆರಳಿದ್ದು ಕಂಡುಬಂದಿದೆ. ನಂತರ ಪೊಲೀಸರು ಆಗಮಿಸಿ ಕೊಠಡಿ ಬಾಗಿಲು ತೆರೆದು ಮಹಿಳೆಯನ್ನ ಕರೆದುಕೊಂಡು ಹೋಗಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಚುರುಕುಗೊಳಿಸಿದ್ದಾರೆ. ಈಕೆಯ ಜೊತೆ ಸ್ನೇಹ ಬೆಳೆಸಿ ಪ್ರೇಮಪಾಶಕ್ಕೆ ಬಳಸಿದವನು ಪುಣೆಯ ಸುರೇಶ್ ಎಂದು ತಿಳಿದು ಬಂದಿದ್ದು, ಇದು ಅವನ ಅಸಲಿ ಹೆಸರೋ ನಕಲಿಯೋ ಎಂದು ತಿಳಿಯುತ್ತಿಲ್ಲ. ಇವನ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗದ ಕಾರಣ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಮಹಿಳೆಯ ಬ್ಯಾಗ್ ಸಮೇತ ತೆಗೆದುಕೊಂಡು ಹೋದ ಕಾರಣ ಅವಳ ಮೊಬೈಲ್ನಿಂದಲೂ ಪ್ರಿಯಕರನ ಮಾಹಿತಿ ಪಡೆಯಲು ಸಾಧ್ಯವಾಗುತ್ತಿಲ್ಲ ಎನ್ನಲಾಗಿದೆ. ವಸತಿಗೃಹದ ಸಿಸಿಟಿವಿ ಸರಿಯಿಲ್ಲ ಎನ್ನಲಾಗುತ್ತಿದ್ದು, ವಸತಿ ಪಡೆದ ಇವರ ಗುರುತಿನ ಪತ್ರವನ್ನು ಸರಿಯಾಗಿ ಪರಿಶೀಲನೆ ಮಾಡದೆ ನೀಡಿದ್ದು, ವ್ಯಕ್ತಿ ನೀಡಿದ ಮೊಬೈಲ್ ಸಂಖ್ಯೆ ಸಹ ತಪ್ಪಾಗಿದೆ. ಮಹಿಳೆ ನೀಡಿದ ವಂಚನೆ ಪ್ರಕರಣ ದಾಖಲಿಸಿ ತನಿಖೆ ನಡೆಸಲಾಗುತ್ತಿದೆ. ಈ ಹಿಂದೆ ಸಹ ಮಹಿಳೆಯನ್ನ ಪ್ರಿಯಕರ ಕರೆದುಕೊಂಡು ನಾಪತ್ತೆಯಾದ ಘಟನೆ ನಡೆದಿತ್ತು. ಇತ್ತೀಚೆಗೆ ಮಹಿಳೆಯರು, ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದು, ಇವರ ಸರಿಯಾದ ಗುರುತಿನ ಪತ್ರ ಮಾಹಿತಿ ಪಡೆಯದೆ ವಸತಿ ನೀಡುತ್ತಾರೆ ಎಂದು ಈ ಬಗ್ಗೆ ಇಲಾಖೆ ಸೂಕ್ತ ಕ್ರಮ ಜರುಗಿಸಬೇಕಿದೆ ಎನ್ನುವ ಆಗ್ರಹ ಕೇಳಿಬಂದಿದೆ.
ಅಂಕೋಲಾ ಪುರಸಭೆ ವ್ಯಾಪ್ತಿಯ ಬೆಳಬಂದರ್ ಮತ್ತು ಕನಸಿನಗದ್ದೆ ರಸ್ತೆಯ ಅಕ್ಕಪಕ್ಕ ಗಿಡಗಂಟಿಗಳು ಬೆಳೆದು ನಿಂತಿದ್ದು, ತಕ್ಷಣ ತೆರವುಗೊಳಿಸಬೇಕೆಂದು ನ್ಯಾಯವಾದಿ ಉಮೇಶ್ ನಾಯ್ಕ್ ನೇತೃತ್ವದಲ್ಲಿ ಪುರಸಭಾ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ ಅವರಿಗೆ ಮನವಿಯನ್ನ ಅರ್ಪಿಸಿದರು.
ಬೆಳಬಂದರಿನ ಸಾರ್ವಜನಿಕರು ವಿಶ್ರಾಂತಿ ಪಡೆಯಲು ಕುಳಿತುಕೊಳ್ಳುವ ಸ್ಥಳದ ಬದಿಯಲ್ಲಿರುವ ಕಸ್ಟಮ್ ಇಲಾಖೆಯ ತಂತಿ ಬೇಲಿಯ ಒಳಗಡೆ ಹುಲ್ಲು ಬೆಳೆದಿದ್ದು, ಇಲ್ಲಿ ಹಾವು, ಹುಳಹುಪ್ಪಡಿಗಳು ಇರುವ ಸಾಧ್ಯತೆ ಇದೆ. ಇದು ರಸ್ತೆಯ ಪಕ್ಕದಲ್ಲಿರುವುದರಿಂದ ಸಾರ್ವಜನಿಕರಿಗೆ ಭಯ ಹುಟ್ಟಿಸುತ್ತಿದೆ. ಪುರಸಭೆ ಮುಖ್ಯಾಧಿಕಾರಿ ಗಮನಕ್ಕೆ ತಂದಾಗ ಇಲ್ಲಿ ಸ್ವಚ್ಛ ಮಾಡಿಸಿದ್ದರು. ಆದರೆ ಈ ಪ್ರದೇಶಕ್ಕೆ ಒಂದು ವಾರಕ್ಕೊಮ್ಮೆಯಾದರೂ ಪೌರ ಕಾರ್ಮಿಕರು ಬರುವಂತಾಗಬೇಕು.
ವಿಶೇಷವಾಗಿ ಈ ಪ್ರದೇಶ ಅಧ್ಯಕ್ಷರ ಕ್ಷೇತ್ರವಾಗಿದ್ದು, ಕಾಳಜಿ ವಹಿಸಿ ರಸ್ತೆಯ ಪಕ್ಕದಲ್ಲಿರುವ ಗಿಡಗಳನ್ನು ತೆರವುಗೊಳಿಸಿ ಸಾರ್ವಜನಿಕರ ಪ್ರಯಾಣಕ್ಕೆ ಅನುಕೂಲ ಕಲ್ಪಿಸಬೇಕು ಎಂದರು. ಈ ಸಂದರ್ಭದಲ್ಲಿ ರವಿ ನಾಯ್ಕ್, ಉಮೇಶ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಮೋಹನ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ನಾವು ಪ್ರತಿದಿನ ಸಂಚರಿಸುವ ರಸ್ತೆಗೆ ಇಂತಹ ದರಿದ್ರ ಸ್ಥಿತಿ ಬಂದಿದೆ. ನಾವೆಲ್ಲ ಮದುವೆಯಾಗುವ ಪೂರ್ವದಲ್ಲೇ ರಸ್ತೆಯ ಡಾಂಬರು ಕಿತ್ತು ಹೋಗಿತ್ತು. ಈಗ ನಮ್ಮ ಮಕ್ಕಳು ಹೈಸ್ಕೂಲು ಮುಗಿಸಿ ಕಾಲೇಜಿಗೆ ಹೋಗುತ್ತಿದ್ದಾರೆ. ಸುಮಾರು ಒಂದೂವರೆ ದಶಕದಿಂದ ಕೆಟ್ಟ ಸ್ಥಿತಿಯ ಪರಮಾವಧಿ ಹಂತದಲ್ಲಿದೆ. ಮಿರ್ಜಾನ್ ಗ್ರಾಮ ಪಂಚಾಯಿತಿಯ ಯಲವಳ್ಳಿ ನೀಲ್ಕೋಡ್ ರಸ್ತೆಯ ಕಡೆ ಬೊಟ್ಟು ಮಾಡಿದ ಸ್ಥಳೀಯರು ಹೇಳುವ ಸಮಸ್ಯೆ ಇದು.
ಹೊಸ್ಮನೆಕೆರೆ, ನೀಲಕೋಡ್ ಸೇರಿದಂತೆ ಮೂವತ್ತಕ್ಕೂ ಹೆಚ್ಚು ಮನೆಗಳು ಈ ಭಾಗದಲ್ಲಿದ್ದು, ಬಸ್ಗಳು ಕೂಡ ಯಲವಳ್ಳಿ ಹೋಗುವ ಮುನ್ನ ನೀಲಕೋಡ್ಗೆ ಬಂದು ಹೋಗುತ್ತವೆ. ಇಲ್ಲಿನ ದುರ್ಗತಿ ಬಗ್ಗೆ ಜನಪ್ರತಿನಿಧಿಗಳ ಗಮನ ಸೆಳೆದು ಸೆಳೆದು ರೋಸಿ ಹೋಗಿದ್ದೇವೆ. ಹೊಸ ರಸ್ತೆ ನಿರ್ಮಾಣ ನಂತರದ ಮಾತು. ಸಣ್ಣ ಪುಟ್ಟ ನಿರ್ವಹಣೆಯನ್ನಾದರೂ ಮಾಡಿದ್ದರೆ ಇಷ್ಟು ಪ್ರಮಾಣದಲ್ಲಿ ಹಾಳಾಗುತ್ತಿರಲಿಲ್ಲ ಎಂದು ಸ್ಥಳೀಯರಾದ ಶ್ರೀಧರ್ ಹೆಗಡೆ ಹೇಳುತ್ತಾರೆ. ಊರಿನವರೆಲ್ಲ ಸೇರಿ ಶಾಸಕರ ಬಳಿ ಹೋಗಿ ಮನವಿ ನೀಡಿ ವಿನಂತಿಸಿಕೊಂಡಿದ್ದರೂ ಧಾರಾವಾಹಿ ಸಂಚಿಕೆಗಳಂತೆ ಮುಂದುವರಿಯಿತೇ ವಿನಃ ದುರಸ್ತಿ ಭಾಗ್ಯ ಸಿಕ್ಕಿಲ್ಲ. ರಸ್ತೆ ಮಾಡಲು ಸಾಧ್ಯವಾಗದಿದ್ದರೆ ಈಗ ರಸ್ತೆ ತುಂಬೆಲ್ಲ ಹರಡಿರುವ ಕಡಿ ಕಲ್ಲುಗಳನ್ನ ತೆರವು ಮಾಡಿ ದಶಕಗಳ ಹಿಂದಿದ್ದ ರೀತಿ ಮಣ್ಣು ರಸ್ತೆಯನ್ನೇ ಮಾಡಿಕೊಡಲಿ. ದಿನೇ ದಿನೇ ಭೀತಿಯ ಸಂಚಾರ ದೊಡ್ಡ ಹಿಂಸೆ ಉಂಟು ಮಾಡಿದೆ ಎಂದು ಅಸಹಾಯಕ ಭಾವನೆ ತೋರ್ಪಡಿಸಿದರು. ವಾರ್ಡ್ ಸದಸ್ಯ ಬಾಳಾ ಡಿಸೋಜ ಮಾತನಾಡಿ, ಆರ್ಎಸ್ ಹೆಗಡೆ ಮನೆ ಸಮೀಪ ಮೂವತ್ತು ಮೀಟರ್ಗಳಷ್ಟು ಭಾಗಕ್ಕೆ ಎರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆಯಾಗಿದೆ. ಅಲ್ಲಿಂದ ದೇವಸ್ಥಾನದವರೆಗೂ ನಾಲ್ಕುನೂರ ಐವತ್ತು ಮೀಟರ್ಗಳಷ್ಟು ದೂರಕ್ಕೆ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹಿಂದಿನ ವರ್ಷ ಡಾಂಬರು ರಸ್ತೆ ನಿರ್ಮಿಸಲಾಗಿತ್ತು. ಯಲವಳ್ಳಿ ಮುಖ್ಯ ರಸ್ತೆಯಿಂದ ಆರ್ಎಸ್ ಹೆಗಡೆ ಮನೆಯವರೆಗೆ ಸುಮಾರು ಒಂದು ಕಿಲೋಮೀಟರ್ ಭಾಗ ಸಂಪೂರ್ಣ ಹದಗೆಟ್ಟು ಹೋಗಿದ್ದು, ಇಲ್ಲಿನ ಅಭಿವೃದ್ಧಿಗೆ ಸದ್ಯ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ಮಂಜೂರಾಗಿದ್ದು, ಲ್ಯಾಂಡ್ ಆರ್ಮಿಯವರು ಕಾಮಗಾರಿ ಕೈಗೆತ್ತಿಕೊಳ್ಳುವ ಸಾಧ್ಯತೆ ಇದೆ ಎಂದರು. ಆರ್ಎನ್ ಭಟ್ ಮನೆಯಿಂದ ಎಸ್ಪಿ ಕೇರಿಗೆ ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡುವುದು ಬಾಕಿ ಇದೆ. ಮಂಜುನಾಯ್ಕ್ ಎನ್ನುವವರು ಗುತ್ತಿಗೆ ತೆಗೆದುಕೊಂಡು ಹಿಂದಿನ ವರ್ಷ ಯಲವಳ್ಳಿ ರಸ್ತೆಗೆ ಡಾಂಬರು ಹಾಕಿದ್ದರು. ಅದೆಷ್ಟು ಕಳಪೆಯಾಗಿತ್ತೆಂದರೆ ಒಂದೇ ವರ್ಷದಲ್ಲಿ ಡಾಂಬರು ಮಾಡಿದ ಕುರುಹು ಕೂಡ ಇಲ್ಲದಂತೆ ಎಲ್ಲವೂ ಕಿತ್ತು ಈಗ ಕಲ್ಲುಗಳು ಎದ್ದುಕೊಂಡಿವೆ ಎಂದರು. ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಬಸ್ಗಳ ಸಂಚಾರ ಎಲ್ಲೆಡೆ ಸ್ಥಗಿತಗೊಂಡಿತ್ತು. ಕಾಕತಾಳೀಯತನವೋ ಎಂಬಂತೆ ಬಸ್ ಸಂಚಾರ ಪ್ರಾರಂಭವಾದ ಬಳಿಕವೂ ನೀಲಕೋಡ್ ಮಾರ್ಗಕ್ಕೆ ಬಸ್ ಬರುತ್ತಿಲ್ಲ. ರಸ್ತೆ ತೀರಾ ಕಳಪೆ ಆಗಿರುವ ಕಾರಣಕ್ಕೆ ಯಲವಳ್ಳಿ ಬಸ್ ನೀಲಕೋಡ್ ಕ್ರಾಸ್ ಬಳಿಯೇ ನಿಲ್ಲುತ್ತದೆ. ಇದರಿಂದ ಶಾಲಾ ಕಾಲೇಜುಗಳಿಗೆ ಹೋಗುವ ಮಕ್ಕಳು ಕೂಡ ಪ್ರತಿದಿನ ನಡಿಗೆಯಲ್ಲಿ ಬರಬೇಕಾದ ಕಾರಣ ತೀವ್ರ ತೊಂದರೆ ಅನುಭವಿಸುವಂತಾಗಿದೆ.
ಕುಮಟಾ ತಾಲೂಕಿನ ಕೋಡ್ಕಣಿ ಮತ್ತು ಬರ್ಗಿ ಗ್ರಾಮ ಪಂಚಾಯಿತಿಗಳಿಗೆ ಒಳಪಡುವ ಕಾರ್ಲೆಂಡ್ ಮಾರ್ಗವನ್ನ ಕೆಲವರು ಒತ್ತುವರಿ ಮಾಡಿಕೊಂಡಿದ್ದಾರೆಂಬ ಆರೋಪ ಕೇಳಿಬಂದಿದೆ. ರಸ್ತೆಯಷ್ಟು ಅಗಲವಿದ್ದ ಕಾರ್ಲೆಂಡ್ ಹಾದಿ ಈಗ ನಡಿಗೆಯಲ್ಲಿ ಸಾಗಲು ಜಾಗ ಹುಡುಕಬೇಕಾದ ಸ್ಥಿತಿ ಬಂದಿದೆ ಎಂಬುದು ಈ ಭಾಗದ ರೈತರ ಆರೋಪವಾಗಿದೆ.
ಕೋಡ್ಕಣಿ ಬಳಿಯ ಅರಮನೆ ಕೇರಿ ಬಳಿ ಸಾಕಷ್ಟು ಅತಿಕ್ರಮಣ ಆಗಿದೆ. ಇಲ್ಲಿಂದ ಕಿಮಾನಿವರೆಗೆ ಈ ಮೊದಲು ವಾಹನದಲ್ಲಿ ಸಾಗಬಹುದಿತ್ತು. ಬೇರೆ ಬೇರೆ ಕಡೆ ಕೃಷಿ ಭೂಮಿ ಹೊಂದಿರುವವರು ದ್ವಿಚಕ್ರ ವಾಹನದ ಮೂಲಕ ಸಾಗಿ ದಿನನಿತ್ಯದ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತಿದ್ದರು. ಆದರೆ ಈಚೆಗಿನ ವರ್ಷಗಳಲ್ಲಿ ವಾಹನ ಸಂಚಾರ ಮಾಡಲು ಪ್ರಶಸ್ತ ಮಾರ್ಗ ಇಲ್ಲ. ಇರುವ ಹಾದಿ ಮುಚ್ಚಿ ಹೋಗಲು ಜಾಗ ಒತ್ತುವರಿಯೇ ಕಾರಣ ಎಂಬುದು ಸ್ಥಳೀಯರ ಆರೋಪವಾಗಿದೆ. ಈ ಬಗ್ಗೆ ಇಲ್ಲಿನ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರನ್ನ ಕೇಳಿದಾಗ, ಗ್ರಾಮ ಪಂಚಾಯಿತಿಯ ಹಿಂದಿನ ಆಡಳಿತ ಮಂಡಳಿ ಇದ್ದಾಗಲೇ ಜಾಗ ಒತ್ತುವರಿಯಾದ ಬಗ್ಗೆ ದೂರು ನೀಡಲಾಗಿತ್ತು. ನಂತರ ಅತಿಕ್ರಮಿತ ಪ್ರದೇಶಗಳನ್ನು ತೆರವುಗೊಳಿಸಲು ಠರಾವು ಮಾಡಲಾಗಿತ್ತು. ಅಷ್ಟರಲ್ಲೇ ಚುನಾವಣೆ ಸಮೀಪಿಸಿದ ಕಾರಣ ಆ ಪ್ರಕ್ರಿಯೆ ತಟಸ್ಥಗೊಂಡಿತ್ತು. ಸದ್ಯ ಹೊಸ ಆಡಳಿತ ಮಂಡಳಿಗೆ ತೆರವು ಮಾಡಿಸುವ ವಿಚಾರವಾಗಿ ಯಾವುದೇ ದೂರುಗಳು, ಮನವಿಗಳು ಬಂದಿಲ್ಲ. ಹಾಗಾಗಿ ಆ ಪ್ರಕರಣ ಹಾಗೆಯೇ ಉಳಿದಿವೆ ಎಂದರು. ಕೋಡ್ಕಣಿ ಕಿಮಾನಿ ವ್ಯಾಪ್ತಿಯ ಕಾರ್ಲ್ಯಾಂಡ್ ಹಾದಿಯ ಅಕ್ಕಪಕ್ಕ ಐದುನೂರಕ್ಕೂ ಹೆಚ್ಚು ಎಕರೆ ಕೃಷಿ ಭೂಮಿಯಿದ್ದು, ಪ್ರತಿದಿನ ಈ ಭಾಗಗಳಿಗೆ ಬಂದು ಕೃಷಿ ನಡೆಸುವವರು ಸಾಕಷ್ಟು ಜನರಿದ್ದಾರೆ. ಮನೆ ಇನ್ನೆಲ್ಲೋ ಇರುವ ಕಾರಣ ಅನೇಕ ಕಿಲೋಮೀಟರ್ ದೂರಕ್ಕೆ ಬಂದು ಕೃಷಿ ಮಾಡಬೇಕಿದೆ. ಹಾಗಾಗಿ ಮೊದಲಿನಂತೆ ಇಲ್ಲಿ ರಸ್ತೆ ಇದ್ದರೆ ಮಾತ್ರ ಅನುಕೂಲವಾಗುತ್ತದೆ. ಇಲ್ಲವಾದರೆ ನಡಿಗೆಯಲ್ಲಿ ಸಾಗಲಿಕ್ಕೆ ದಿನದ ಹೆಚ್ಚಿನ ಸಮಯ ವ್ಯಯವಾಗುತ್ತದೆ ಎಂಬುದು ಹಲವರ ಬೇಸರದ ಮಾತು. ಜೊತೆಗೆ ಅತಿಕ್ರಮಣಗೊಂಡ ಪ್ರದೇಶಗಳನ್ನ ಪಂಚಾಯಿತಿಯವರು ಶೀಘ್ರವೇ ತೆರವು ಮಾಡಬೇಕು ಎಂಬುದು ರೈತರ ಒತ್ತಾಯವಾಗಿದೆ. ಅತಿಕ್ರಮಣ ಮಾಡಿದವರ ಬಳಿ ಮೌಖಿಕವಾಗಿ ಮಾತನಾಡಿದ್ದೇನೆ. ಇದು ಸರ್ಕಾರಿ ಜಾಗವಾಗಿದ್ದು ನಾಳೆಯೇ ಕೇಳಿದರೂ ಬಿಟ್ಟುಕೊಡುತ್ತೇವೆ ಎಂದಿದ್ದಾರೆ. ಕಾಂಕ್ರೀಟ್ ರಸ್ತೆ ಮತ್ತು ಗಟಾರ್ ಕಾಮಗಾರಿಗೆ ಬೇಡಿಕೆ ಇದೆ. ಕೋಟಿಗಟ್ಟಲೆ ಅನುದಾನ ಬೇಕಿರುವ ಕಾರಣ ತಕ್ಷಣಕ್ಕೆ ಆಗುವುದಿಲ್ಲ. ಅನುದಾನ ಮಂಜೂರಿ ನಂತರ ಅವರು ಒತ್ತುವರಿ ಜಾಗವನ್ನ ಬಿಟ್ಟುಕೊಡಲಿದ್ದಾರೆ. ಕೆಲವು ವರ್ಷಗಳ ಹಿಂದೆ ನೆಟ್ಟ ತೆಂಗಿನ ಮರಗಳು ಈಗ ದೊಡ್ಡದಾಗಿ ಬೆಳೆದ ಕಾರಣ ಅವುಗಳನ್ನ ತೆರವು ಮಾಡಬೇಕಾಗಬಹುದು. ಅದಕ್ಕೂ ಸ್ಥಳೀಯರ ವಿರೋಧವಿಲ್ಲ. ಹಾಗಾಗಿ ಇದು ಅಂತಹ ವಿವಾದಾತ್ಮಕ ವಿಚಾರವೇನೂ ಅಲ್ಲ ಎಂದು ಕೋಡ್ಕಣಿ ಗ್ರಾಮ ಪಂಚಾಯತ್ ಪಿಡಿಒ ನಾಗರಾಜ್ ನಾಯ್ಕ್ ತಿಳಿಸುತ್ತಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.